ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿಂದು ಎಕ್ಸಾಮ್ ರಿಲೇಟೆಡ್ ಒಂದು 50 ಕ್ವಶನ್ಸ್ ನೋಡೋಣ. ಮೊದಲಿಗೆ ಇತಿಹಾಸ. ಇತಿಹಾಸದ ಕುರಿತು 10 ಪ್ರಶ್ನೆಗಳು. 1, ಸಿಂಧೂ ನಾಗರಿಕತೆಯ ಪ್ರಮುಖ ಬಂದರು ಯಾವುದು ಅಂತ. Option A Harappa, B Mohenjodaro, C Lothal, D Kalibangan. ಸರಿಯಾದ ಉತ್ತರ ಆಪ್ಷನ್ ಸಿ ಲೋಥಲ್. ಇದು ಒಂದು ಹಡಗು ಕಟ್ಟೆ, ಇಲ್ಲಿ ಹಡಗು ಕಟ್ಟೆ ಪತ್ತೆಯಾಗಿದೆ. ಹರಪ್ಪ ಇದು ಸಿಂಧೂ ನಾಗರಿಕತೆಯ ಮೊದಲ ನಗರ. ಮೊಹೆಂಜೊದಾರದಲ್ಲಿ ಬೃಹತ್ ಸ್ನಾನ ಕೊಳ ದೊರೆತಿದೆ. ಅದೇ ರೀತಿ ಕಾಲಿಬಂಗನಲ್ಲಿ ಸಿಂಧೂ ನಾಗರಿಕತೆಯ ಮೊದಲ ಉಳುಮೆ ಮಾಡಿದ ಪ್ರದೇಶ ಇಲ್ಲಿ ಪತ್ತೆಯಾಗಿದೆ. 2, ಬುದ್ಧನು ತನ್ನ ಮೊದಲ ಧರ್ಮೋಪದೇಶವನ್ನು ಎಲ್ಲಿ ನೀಡಿದನು ಅಂತ. A Bodh Gaya, B Kushinagar, C Vaishali, D Sarnath. ಸರಿಯಾದ ಉತ್ತರ ಆಪ್ಷನ್ ಡಿ ಸಾರನಾಥ. ಸಾರನಾಥದ ಜಿಂಕೆವನ ಎಂಬಲ್ಲಿ ಬುದ್ಧನು ತನ್ನ ಮೊದಲ ಧರ್ಮ ಉಪದೇಶವನ್ನು ಮಾಡುತ್ತಾನೆ. ಅದನ್ನು ಧರ್ಮಚಕ್ರ ಪ್ರವರ್ತನ ಅಂತ ಕರೀತಾರೆ. ಧರ್ಮಚಕ್ರ ಪ್ರವರ್ತನ. ಅದೇ ರೀತಿ ಬೋಧಗಯಾದಲ್ಲಿ ಬುದ್ಧನಿಗೆ ಜ್ಞಾನೋದಯವಾಗುತ್ತದೆ. ಕುಶಿನಗರದಲ್ಲಿ ಬುದ್ಧನ ನಿರ್ವಾಣವಾಗುತ್ತದೆ, ಅಂದರೆ ಮರಣ ಹೊಂದುತ್ತಾನೆ. ವೈಶಾಲಿಯ ಸಮೀಪ ಕುಂಡಲ ಗ್ರಾಮದಲ್ಲಿ ಮಹಾವೀರನ ಜನನ ಆಗುತ್ತದೆ. 3, ಕೌಟಿಲ್ಯ ಎಂದೂ ಕರೆಯಲ್ಪಡುವ ಚಾಣಕ್ಯನು ಯಾವ ರಾಜನ ಪ್ರಧಾನಮಂತ್ರಿಯಾಗಿದ್ದನು ಅಂತ. A Ashoka, B Samudragupta, C Chandragupta Maurya, D Harshavardhana. ಸರಿಯಾದ ಉತ್ತರ ಆಪ್ಷನ್ ಸಿ ಕೌಟಿಲ್ಯನು ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿಯಾಗಿದ್ದನು. ಕೌಟಿಲ್ಯನಿಗೆ ಇರುವ ಹೆಸರುಗಳು ಚಾಣಕ್ಯ, ಕೌಟಿಲ್ಯ ಮತ್ತು ವಿಷ್ಣುಗುಪ್ತ. ಅಶೋಕ ಮೌರ್ಯರ ಪ್ರಸಿದ್ಧ ಅರಸ. ಅದೇ ರೀತಿ ಸಮುದ್ರಗುಪ್ತ ಗುಪ್ತರ ಪ್ರಸಿದ್ಧ ಅರಸ. ಅದೇ ರೀತಿ ಹರ್ಷವರ್ಧನ ವರ್ಧನರ ಪ್ರಸಿದ್ಧ ಅರಸ. ಭಾರತದ ನೆಪೋಲಿಯನ್ ಎಂದು ಯಾರನ್ನು ಕರೆಯಲಾಗುತ್ತದೆ ಅಂತ. ಸರಿಯಾದ ಉತ್ತರ ಆಪ್ಷನ್ ಸಿ ಸಮುದ್ರಗುಪ್ತನನ್ನು ಭಾರತದ ನೆಪೋಲಿಯನ್ ಎಂದು ಕರೆಯಲಾಗುತ್ತದೆ.
ಚಂದ್ರಗುಪ್ತ ಮೌರ್ಯ, ಈತನನ್ನು ವಿಕ್ರಮಾದಿತ್ಯ ಎಂದು ಕರೆಯಲಾಗುತ್ತದೆ. ವಿಕ್ರಮಾದಿತ್ಯ ಎಂದು ಕರೆಯಲಾಗುತ್ತದೆ. ಅದೇ ರೀತಿ ಅಶೋಕನನ್ನು ಶಾಸನಗಳ ಪಿತಾಮಹ, ಶಾಸನಗಳ ಪಿತಾಮಹ, ದೇವನಾಂಪ್ರಿಯ ಅಶೋಕ, ಅದೇ ರೀತಿ ಪ್ರಿಯದರ್ಶಿನಿ ಅಶೋಕ ಅಂಥೇಳಿ ಕರೆಯಲಾಗುತ್ತದೆ. ಕನಿಷ್ಕನು ಕುಶಾನರ ಪ್ರಸಿದ್ಧ ಅರಸ. 5. ದಕ್ಷಿಣ ಭಾರತದಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು ಅಂತ? A Krishnadevaraya, B Devaraya, C Venkata ಎರಡನೇ ವೆಂಕಟ, ಡಿ ಹರಿಹರ ಮತ್ತು ಬುಕ್ಕರಾಯ. ಸರಿಯಾದ ಉತ್ತರ ಆಪ್ಷನ್ ಡಿ ಹರಿಹರ ಮತ್ತು ಬುಕ್ಕರಾಯರು ತುಂಗಭದ್ರಾ ನದಿಯ ದಂಡೆಯ ಮೇಲೆ ಈ ವಿಜಯನಗರ ಸಾಮ್ರಾಜ್ಯವನ್ನು ವಿದ್ಯಾರಣ್ಯರ ಆಶೀರ್ವಾದದೊಂದಿಗೆ ಸ್ಥಾಪನೆ ಮಾಡುತ್ತಾರೆ. ಕೃಷ್ಣದೇವರಾಯ ತುಳುವ ವಂಶದ ಪ್ರಸಿದ್ಧ ಅರಸ. ದೇವರಾಯ ವೆಂಕಟ ದೇವರಾಯ ದೇವರಾಯ ಸಂಗಮ ವಂಶದ ಅರಸ. ದಿನ್ ಎ ಇಲಾಹಿ ಎಂಬ ಹೊಸ ಧರ್ಮವನ್ನು ಪ್ರಾರಂಭಿಸಿದ ಮೊಘಲ್ ಚಕ್ರವರ್ತಿ ಯಾರು ಅಂತ? ಸರಿಯಾದ ಉತ್ತರ option A Aurangzeb, B Jahangir, C Akbar, D Humayun. ಸರಿಯಾದ ಉತ್ತರ ಆಪ್ಷನ್ ಸಿ ಅಕ್ಬರನು ಒಂದು ಹೊಸ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ, ಅದುವೇ ದಿನ್ ಎ ಇಲಾಹಿ. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಮೊದಲು ಬಂದ ಯುರೋಪಿಯನ್ ವ್ಯಾಪಾರಿಗಳು ಯಾರು ಅಂತ? ಎ ಇಂಗ್ಲೀಷರು, ಬಿ ಡಚ್ಚರು, ಸಿ ಫ್ರೆಂಚರು, ಡಿ ಪೋರ್ಚುಗೀಸರು. ಆಪ್ಷನ್ ಡಿ ಪೋರ್ಚುಗೀಸರು ಭಾರತದಲ್ಲಿ ಮೊದಲು ಬಂದ ಯುರೋಪಿಯನ್ ವ್ಯಾಪಾರಿಗಳಾಗಿದ್ದಾರೆ. ಇವರೆಲ್ಲ ಯುರೋಪ್ ಖಂಡದಿಂದ ಭಾರತಕ್ಕೆ ಬಂದ ವ್ಯಾಪಾರಿಗಳಾಗಿರ್ತಾರೆ. ಮೊದಲು ಬಂದವರು ಪೋರ್ಚುಗೀಸರು, ಆಮೇಲೆ ಬಂದವರು ಡಚ್ಚರು, ಆಮೇಲೆ ಇಂಗ್ಲೀಷರು, ಆಮೇಲೆ ಫ್ರೆಂಚರು. PDEF ಈ ಸೂತ್ರವನ್ನು ನೆನಪಿಟ್ಕೋಬೋದು. ಫ್ರೆಂಚರು, ಡಚ್ಚರು, ಇಂಗ್ಲೀಷರು, ಫ್ರೆಂಚರು. ಬಕ್ಸಾರ್ ಕದನ ನಡೆದ ವರ್ಷ ಯಾವುದು ಅಂತ? ಎ 1757, ಬಿ 1761, ಸಿ 1763, ಡಿ 1764. ಸರಿಯಾದ ಉತ್ತರ 1764ರಲ್ಲಿ ಬಕ್ಸಾರ್ ಕದನ ತ್ರಿಕೂಟ ಸೈನ್ಯ ಮತ್ತು ಬ್ರಿಟಿಷರ ನಡುವೆ ನಡೆಯುತ್ತದೆ.
ನೆಕ್ಸ್ಟ್ ಕ್ವಶನ್ ಬಂದು, ಸತಿ ಪದ್ಧತಿಯನ್ನು ರದ್ದುಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಯಾರು ಅಂತ. A Dayanand Saraswati, B Jyotiba Phule, C Rajaram Mohan Roy, D Ishwar Chandra Vidyasagar. ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಾರಾಮ್ ಮೋಹನ್ ರಾಯ್ ಅವರು. ರಾಜಾರಾಮ್ ಮೋಹನ್ ರಾಯ್ ಅವರು 1829ರಲ್ಲಿ Lord William Bentinck, British Governor General Lord William ಬೆಂಟಿಂಕ್ನ ಸಹಾಯದಿಂದ ಭಾರತದಲ್ಲಿ ಸತಿ ಪದ್ಧತಿಯನ್ನು ನಿರ್ಮೂಲನೆ ಮಾಡಿಸ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಯಾವಾಗ ಸ್ಥಾಪನೆಯಾಯಿತು ಅಂತ. ಆಪ್ಷನ್ ಎ 1880, ಬಿ 1885, ಸಿ 1890, ಡಿ 1905. ಸರಿಯಾದ ಉತ್ತರ 1885ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, INC, Indian National Congress, ಯಾರಿಂದಪ್ಪ ಅಂತಂದರೆ ಬ್ರಿಟಿಷ್ ಅಧಿಕಾರಿ ಎ.ಒ. ಹ್ಯೂಮ್ ಅವರಿಂದ 1885ರಲ್ಲಿ ಸ್ಥಾಪನೆಯಾಯಿತು. ನೆಕ್ಸ್ಟ್ ಬಂದು ಭೂಗೋಳದ ಪ್ರಮುಖ 10 ಪ್ರಶ್ನೆಗಳು. ಭೂಮಿಯ ಮೇಲಿನ ಅತಿ ಉದ್ದವಾದ ನದಿ ಯಾವುದು ಅಂತ. A Amazon, B Ganga, C Yangtze, D Nile ನದಿ. ಸರಿಯಾದ ಉತ್ತರ ಆಪ್ಷನ್ ಡಿ ನೈಲ್ ನದಿ. ಅಮೆಜಾನ್ ನದಿಯು ಅತಿ ದೊಡ್ಡದಾದ ನದಿಯಾಗಿದೆ. ಇದು ಉದ್ದವಾದ ನದಿಯಾಗಿದೆ. ನೈಲ್ ನದಿ ಆಫ್ರಿಕಾ ಖಂಡದಲ್ಲಿ ಕಂಡುಬರುತ್ತದೆ. ಗಂಗಾ ಭಾರತದ ನದಿಯಾಗಿದೆ. ಯಾಂಗ್ಸೆ ಚೀನಾ ದೇಶದ ನದಿಯಾಗಿದೆ. ನೆಕ್ಸ್ಟ್ ಪ್ರಶ್ನೆ, ಪಶ್ಚಿಮ ಘಟ್ಟಗಳು ಭಾರತದ ಯಾವ ಕರಾವಳಿಯ ಉದ್ದಕ್ಕೂ ಹರಡಿಕೊಂಡಿವೆ? ಎ ಪೂರ್ವ ಕರಾವಳಿ, ಬಿ ಪಶ್ಚಿಮ ಕರಾವಳಿ, ಸಿ ಉತ್ತರ ಕರಾವಳಿ, ಡಿ ದಕ್ಷಿಣ ಕರಾವಳಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಪಶ್ಚಿಮ ಘಟ್ಟಗಳು, ವೆಸ್ಟರ್ನ್ ಘಾಟ್ಸ್, ಪಶ್ಚಿಮ ಕರಾವಳಿ ಉದ್ದಕ್ಕೂ ಹರಡಿಕೊಂಡಿವೆ. ನೆಕ್ಸ್ಟ್ ಪ್ರಶ್ನೆ, ಗ್ರಹಗಳನ್ನು ಸೂರ್ಯನಿಂದ ದೂರವಿರುವ ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅಂತ. ಎ ಮಂಗಳ, ಭೂಮಿ, ಗುರು, ಶನಿ. ಬಿ ಶುಕ್ರ, ಬುಧ, ಭೂಮಿ, ಮಂಗಳ. ಸಿ ಬುಧ, ಶುಕ್ರ, ಭೂಮಿ, ಮಂಗಳ. ಡಿ ಭೂಮಿ, ಮಂಗಳ, ಶುಕ್ರ, ಗುರು. ಸರಿಯಾದ ಉತ್ತರ ಆಪ್ಷನ್ ಸಿ ಬುಧ, ಶುಕ್ರ, ಭೂಮಿ, ಮಂಗಳ.
ನೆಕ್ಸ್ಟ್ ಪ್ರಶ್ನೆ, ಭೂಮಿಯ ವಾತಾವರಣದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿರುವ ಅನಿಲ ಯಾವುದು ಅಂತ. ಎ ಆಮ್ಲಜನಕ, B carbon dioxide, C nitrogen, D argon. ಸರಿಯಾದ ಉತ್ತರ ಆಪ್ಷನ್ ಸಿ ನೈಟ್ರೋಜನ್. ಇದು ವಾತಾವರಣದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯ ಯಾವುದು? A Kerala, B Tamil Nadu, C Andhra Pradesh, D Karnataka. ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ನಾಟಕ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಉತ್ಪಾದಿಸುವ ರಾಜ್ಯವಾಗಿದೆ. ಯಾವ ರೇಖೆಯು ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗುತ್ತದೆ? ಎ ಸಮಭಾಜಕ ವೃತ್ತ, ಬಿ ಆರ್ಕ್ಟಿಕ್ ವೃತ್ತ, ಸಿ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಡಿ ಮಕರ ಸಂಕ್ರಾಂತಿ ವೃತ್ತ. ಸರಿಯಾದ ಉತ್ತರ ಆಪ್ಷನ್ ಸಿ ಕರ್ಕಾಟಕ ಸಂಕ್ರಾಂತಿ ವೃತ್ತ. ಇದು 23.5 ಡಿಗ್ರಿಯಾಗಿದೆ. ಇದು ಭಾರತದ ಮಧ್ಯಭಾಗದಲ್ಲಿ, ಅಂದರೆ ಎಂಟು ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಸಮಭಾಜಕ ವೃತ್ತ ಇದು ಭೂಮಧ್ಯ ರೇಖೆಯಾಗಿದ್ದು 0 ಡಿಗ್ರಿ ಆಗಿದೆ. ಮಕರ ಸಂಕ್ರಾಂತಿ ವೃತ್ತ 23.5 ದಕ್ಷಿಣಕ್ಕೆ ಬರುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಪ್ರಪಂಚದ ಅತಿ ದೊಡ್ಡ ಮರುಭೂಮಿ ಯಾವುದು ಅಂತ. ಆಪ್ಷನ್ ಎ ಗೋಬಿ ಮರುಭೂಮಿ, ಬಿ ಕಲಹರಿ, ಸಿ ಸಹರಾ, ಡಿ ಅಟಕಾಮ. ಸರಿಯಾದ ಉತ್ತರ ಆಪ್ಷನ್ ಸಿ ಸಹರಾ ಮರುಭೂಮಿ. ಇದು ಪ್ರಪಂಚದ ಅತಿ ದೊಡ್ಡ ಮರುಭೂಮಿಯಾಗಿದೆ. ಇದು ಆಫ್ರಿಕಾ ಖಂಡದಲ್ಲಿ ಕಂಡುಬರುವ ಒಂದು ಮರುಭೂಮಿಯಾಗಿದೆ. ನೆಕ್ಸ್ಟ್ ಕ್ವಶನ್ ಒಂದು, ಡೋಲ್ಡ್ರಮ್ ಯಾವ ಪ್ರದೇಶಕ್ಕೆ ಸಂಬಂಧಿಸಿದೆ ಅಂತ. ಎ ಧ್ರುವ ಪ್ರದೇಶಗಳು, ಬಿ ಉಷ್ಣವಲಯದ ಮರುಭೂಮಿಗಳು, ಸಿ ವಿಷುವದ್ವೃತ್ತದ ಕಡಿಮೆ ಒತ್ತಡದ ಪಟ್ಟಿ, ಡಿ ಸಮುದ್ರದ ಆಳವಾದ ಕಂದಕಗಳು. ಸರಿಯಾದ ಉತ್ತರ ಆಪ್ಷನ್ ಸಿ. ನೆಕ್ಸ್ಟ್ ಪ್ರಶ್ನೆ, ಯಾವ ಖಂಡದಲ್ಲಿ ಅಮೆಜಾನ್ ನದಿ ಹರಿಯುತ್ತದೆ ಅಂತ. Option A Africa, option B ಉತ್ತರ America, option C Asia, option D ದಕ್ಷಿಣ ಅಮೆರಿಕಾ. ಸರಿಯಾದ ಉತ್ತರ ಆಪ್ಷನ್ ಡಿ ದಕ್ಷಿಣ ಅಮೆರಿಕಾದಲ್ಲಿ ಅಮೆಜಾನ್ ನದಿ ಹರಿಯುತ್ತದೆ. ಹಿಮಾಲಯ ಪರ್ವತಗಳು ಯಾವ ರೀತಿಯ ಪರ್ವತಗಳಿಗೆ ಉದಾಹರಣೆಗಳಾಗಿವೆ? ಆಪ್ಷನ್ ಎ ಜ್ವಾಲಾಮುಖಿ ಪರ್ವತಗಳು, ಆಪ್ಷನ್ ಬಿ ಬ್ಲಾಕ್ ಪರ್ವತಗಳು, ಆಪ್ಷನ್ ಸಿ ಮಡಿಕೆ ಪರ್ವತಗಳು, ಆಪ್ಷನ್ ಡಿ ಶೇಷ ಪರ್ವತಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಮಡಿಕೆ ಪರ್ವತಗಳಾಗಿವೆ.
ಅರ್ಥಶಾಸ್ತ್ರದ 10 ಪ್ರಶ್ನೆಗಳು. 1, ಭಾರತದಲ್ಲಿ ಹಸಿರು ಕ್ರಾಂತಿಯ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ ಅಂತ? A Doctor Verghese Kurien, B Jawaharlal Nehru, C Norman Borlaug, D MS Swaminathan. ಸರಿಯಾದ ಉತ್ತರ ಆಪ್ಷನ್ ಡಿ MS Swaminathan ಅವರನ್ನು ಭಾರತದಲ್ಲಿ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರೀತಾರೆ. 2, ಒಂದು ದೇಶದ ಆರ್ಥಿಕತೆಯ ಆರೋಗ್ಯವನ್ನು ಅಳೆಯುವ ಸಾಮಾನ್ಯ ಅಳತೆಗೋಲು ಯಾವುದು ಅಂತ? ಎ ಮಾನವನ ಅಭಿವೃದ್ಧಿ ಸೂಚ್ಯಂಕ HDI, B ಬಳಕೆದಾರರ ಬೆಲೆ ಸೂಚ್ಯಂಕ, ಸಿ ಒಟ್ಟು ನಿವ್ವಳ ಉತ್ಪನ್ನ GDP, D ನಿವ್ವಳ ರಾಷ್ಟ್ರೀಯ ಉತ್ಪನ್ನ. ಸರಿಯಾದ ಉತ್ತರ ಆಪ್ಷನ್ ಸಿ ಒಟ್ಟು ದೇಶೀಯ ಉತ್ಪನ್ನ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಹಣಕಾಸು ನೀತಿಯನ್ನು ಯಾರು ರೂಪಿಸುತ್ತಾರೆ ಅಂತ? ಎ ಭಾರತೀಯ ರಿಸರ್ವ್ ಬ್ಯಾಂಕ್, ಬಿ ನೀತಿ ಆಯೋಗ, ಸಿ ಹಣಕಾಸು ಸಚಿವಾಲಯ, ಡಿ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವಾಲಯ. ಸರಿಯಾದ ಉತ್ತರ ಆಪ್ಷನ್ ಸಿ ಹಣಕಾಸು ಸಚಿವಾಲಯ. ಭಾರತೀಯ ರಿಸರ್ವ್ ಬ್ಯಾಂಕ್ ಇದು ಬ್ಯಾಂಕುಗಳ ಬ್ಯಾಂಕ್ ಆಗಿದೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ನೀತಿ ಆಯೋಗ ಇದನ್ನು ಚಿಂತಕರ ಚಾವಡಿ ಅಂತ ಹೇಳಿ ಕರೀತಾರೆ, ಚಿಂತಕರ ಚಾವಡಿ. ನೆಕ್ಸ್ಟ್ ಕ್ವಶನ್, ಬೇಡಿಕೆಯ ನಿಯಮ, ಲಾ ಆಫ್ ಡಿಮ್ಯಾಂಡ್ ಎಂದರೆ? ಎ ಆದಾಯ ಹೆಚ್ಚಾದಂತೆ ಬೇಡಿಕೆ ಹೆಚ್ಚುತ್ತದೆ, ಪೂರೈಕೆ ಹೆಚ್ಚಾದಂತೆ ಬೇಡಿಕೆ ಕಡಿಮೆಯಾಗುತ್ತದೆ, ಬೆಲೆ ಹೆಚ್ಚಾದಂತೆ ಬೇಡಿಕೆ ಕಡಿಮೆಯಾಗುತ್ತದೆ, ಡಿ ಬೆಲೆ ಹೆಚ್ಚಾದಂತೆ ಬೇಡಿಕೆ ಹೆಚ್ಚಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಲೆ ಹೆಚ್ಚಾದಂತೆ ಬೇಡಿಕೆ ಕಡಿಮೆಯಾಗುತ್ತದೆ. ಭಾರತದಲ್ಲಿ ಯಾವ ಹಣಕಾಸು ವರ್ಷವನ್ನು ಅನುಸರಿಸಲಾಗುತ್ತದೆ? Financial year. Option A ಜನವರಿ 1ರಿಂದ ಡಿಸೆಂಬರ್ 31, ಜುಲೈ 1ರಿಂದ ಜೂನ್ 30, ಏಪ್ರಿಲ್ 1ರಿಂದ ಮಾರ್ಚ್ 31, ಅಕ್ಟೋಬರ್ 1ರಿಂದ ಸೆಪ್ಟೆಂಬರ್ 30. ಸರಿಯಾದ ಉತ್ತರ ಆಪ್ಷನ್ ಸಿ ಏಪ್ರಿಲ್ 1ರಿಂದ ಮಾರ್ಚ್ 31ರ ವರ್ಷವನ್ನು ಹಣಕಾಸು ವರ್ಷ ಅಂತೇಳಿ ಕರೀತಾರೆ. ಯಾವ ತೆರಿಗೆಯನ್ನು ಜುಲೈ 1, 2017ರಂದು ಜಾರಿಗೆ ತರಲಾಯಿತು ಅಂತ? ಎ ಆದಾಯ ತೆರಿಗೆ, ಬಿ ಕಾರ್ಪೊರೇಟ್ ತೆರಿಗೆ, ಸಿ ಸರಕು ಮತ್ತು ಸೇವಾ ತೆರಿಗೆ, ಡಿ ಆಸ್ತಿ ತೆರಿಗೆ. ಸರಿಯಾದ ಉತ್ತರ ಆಪ್ಷನ್ ಸಿ ಸರಕು ಮತ್ತು ಸೇವಾ ತೆರಿಗೆ, GST, goods and service tax.
ನೆಕ್ಸ್ಟ್ ಪ್ರಶ್ನೆ, ಭಾರತೀಯ ರಿಸರ್ವ್ ಬ್ಯಾಂಕನ್ನು ಯಾವಾಗ ಸ್ಥಾಪಿಸಲಾಯಿತು ಅಂತ? ಎ 1930, ಬಿ 1935, ಸಿ 1947, ಡಿ 1950. ಸರಿಯಾದ ಉತ್ತರ ಆಪ್ಷನ್ ಬಿ 1935. ಯೋಜನಾ ಆಯೋಗದ ಬದಲಿಗೆ ಯಾವ ಸಂಸ್ಥೆಯನ್ನು ಸ್ಥಾಪಿಸಲಾಯಿತು ಅಂತ? ಎ ಹಣಕಾಸು ಆಯೋಗ, ಬಿ ಚುನಾವಣಾ ಆಯೋಗ, ಸಿ ಅಭಿವೃದ್ಧಿ ಆಯೋಗ, ಡಿ ನೀತಿ ಆಯೋಗ. ಸರಿಯಾದ ಉತ್ತರ ಆಪ್ಷನ್ ಡಿ ನೀತಿ ಆಯೋಗವನ್ನು ಈ ಯೋಜನಾ ಆಯೋಗದ ಬದಲಿಗೆ ಸ್ಥಾಪಿಸಲಾಯಿತು. ಬಡ್ಡಿ ದರ ಹೆಚ್ಚಾದಾಗ ಮಾರುಕಟ್ಟೆಯಲ್ಲಿ ಹಣದ ಪೂರೈಕೆಯ ಮೇಲೆ ಏನು ಪರಿಣಾಮ ಬೀರುತ್ತದೆ ಅಂತ? ಎ ಹೆಚ್ಚಾಗುತ್ತದೆ, ಬಿ ಕಡಿಮೆಯಾಗುತ್ತದೆ, ಸಿ ಬದಲಾಗುವುದಿಲ್ಲ, ಡಿ ಅನಿಶ್ಚಿತ. ಸರಿಯಾದ ಉತ್ತರ ಆಪ್ಷನ್ ಬಿ ಕಡಿಮೆಯಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಕೃಷಿ, ಅರಣ್ಯ ಮತ್ತು ಗಣಿಗಾರಿಕೆಯಂತಹ ಚಟುವಟಿಕೆಗಳು ಆರ್ಥಿಕತೆಯ ಯಾವ ವಲಯಕ್ಕೆ ಸೇರಿವೆ ಅಂತ? ಎ ದ್ವಿತೀಯ ವಲಯ, ಬಿ ತೃತೀಯ ವಲಯ, ಸಿ ಪ್ರಾಥಮಿಕ ವಲಯ, ಡಿ ಚತುರ್ಥ ವಲಯ. ಸರಿಯಾದ ಉತ್ತರ ಆಪ್ಷನ್ ಸಿ ಚತುರ್ಥ ವಲಯಕ್ಕೆ ಸೇರಿವೆ. ಸಾರಿ, ಇದು ಚತುರ್ಥ ವಲಯ ಅಲ್ಲ, ಪ್ರಾಥಮಿಕ ವಲಯ, ಪ್ರಾಥಮಿಕ ವಲಯಕ್ಕೆ ಸೇರಿವೆ. ನೆಕ್ಸ್ಟು ಸಂವಿಧಾನದ 10 ಪ್ರಶ್ನೆಗಳು. ಭಾರತದ ಸಂವಿಧಾನವನ್ನು ಯಾವಾಗ ಅಂಗೀಕರಿಸಲಾಯಿತು ಅಂತಂತ? ಎ ಆಗಸ್ಟ್ 15 1947, ಬಿ ಜನವರಿ 26 1950, C November 26 1949, D December 9 1946. ಸರಿಯಾದ ಉತ್ತರ ಆಪ್ಷನ್ ಸಿ ನವೆಂಬರ್ 26 1949ರಂದು ನಮ್ಮ ಭಾರತೀಯ ಸಂವಿಧಾನವನ್ನು ಅಂಗೀಕರಿಸಲಾಯಿತು. ಈ ನವೆಂಬರ್ 26ರಂದು ಪ್ರತಿ ನವೆಂಬರ್ 26 ನಾವು ಸಂವಿಧಾನ ದಿನ ಅಂಥೇಳಿ ಕರಿತೇವೆ. ಆದರೆ ಜಾರಿಗೆ ಬಂದಿದ್ದು ಜನವರಿ 26 1950. ನಮ್ಮ ಸಂವಿಧಾನ ಜಾರಿಗೆ ಬಂದು ಜನವರಿ 26 1950. ಭಾರತದ ಸಂವಿಧಾನ ಶಿಲ್ಪಿ ಎಂದು ಯಾರನ್ನು ಕರೆಯಲಾಗುತ್ತದೆ ಅಂತ? ಸರಿಯಾದ option A Jawaharlal Nehru, B Sardar Vallabhbhai Patel, C doctor B R Ambedkar, D Rajendra Prasad ಅವರು. ಸರಿಯಾದ ಉತ್ತರ ಆಪ್ಷನ್ ಸಿ ಡಾಕ್ಟರ್ BR ಅಂಬೇಡ್ಕರನ್ನು ಭಾರತದ ಸಂವಿಧಾನ ಶಿಲ್ಪಿ ಅಂತ ಕರೀತಾರೆ. ಡಾಕ್ಟರ್ BR Ambedkar ಅವರು ಸಂವಿಧಾನ ರಚನಾ ಸಭೆಯಲ್ಲಿ ಕರಡು ಸಮಿತಿಯ ಅಧ್ಯಕ್ಷರಾಗಿರ್ತಾರೆ.
ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿರ್ತಾರೆ. ಭಾರತೀಯ ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನು ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂತ? A Ireland, B United Kingdom, C United States of America, D Canada. ಸರಿಯಾದ ಉತ್ತರ option C, United States of America. ಯಾವ ವಿಧಿಯ ಅಡಿಯಲ್ಲಿ ಅಸ್ಪೃಶ್ಯತೆಯನ್ನು ರದ್ದುಗೊಳಿಸಲಾಗಿದೆ? ಅನ್ಟಚಬಿಲಿಟಿಯನ್ನು ರದ್ದುಗೊಳಿಸಲಾಗಿದೆ. ಆಪ್ಷನ್ ಎ ವಿಧಿ 14, ಆಪ್ಷನ್ ಬಿ ವಿಧಿ 15, ಸಿ ವಿಧಿ 17, ಡಿ ವಿಧಿ 19. ಸರಿಯಾದ ಉತ್ತರ ಆಪ್ಷನ್ ಸಿ, 17ನೇ ವಿಧಿಯ ಪ್ರಕಾರ ಅಸ್ಪೃಶ್ಯತೆಯನ್ನು ರದ್ದುಗೊಳಿಸಲಾಗಿದೆ. ಲೋಕಸಭೆಯ ಸದಸ್ಯರಾಗಲು ಕನಿಷ್ಠ ವಯಸ್ಸು ಎಷ್ಟಾಗಿರಬೇಕು ಅಂತ? ಎ 18 ವರ್ಷ, ಬಿ 21 ವರ್ಷ, ಸಿ 25 ವರ್ಷಗಳು, ಡಿ 30 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಸಿ, ಕನಿಷ್ಠ 25 ವರ್ಷಗಳಾಗಿದ್ದರೆ ಲೋಕಸಭೆಗೆ ಸದಸ್ಯರಾಗಬಹುದು. ಭಾರತದ ರಾಷ್ಟ್ರಪತಿಯವರ ಅಧಿಕಾರಾವಧಿ ಎಷ್ಟು ಅಂತ? ಆಪ್ಷನ್ ಎ 4 ವರ್ಷಗಳು, ಬಿ 5 ವರ್ಷಗಳು, ಸಿ 6 ವರ್ಷಗಳು, ಡಿ 3 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಬಿ 5 ವರ್ಷಗಳು. ಸಂವಿಧಾನದ ಯಾವ ಭಾಗವು ರಾಜ್ಯ ನಿರ್ದೇಶಕ ತತ್ವಗಳೊಂದಿಗೆ ವ್ಯವಹರಿಸುತ್ತದೆ ಅಂತ? ಭಾಗ 2, ಭಾಗ 3, ಭಾಗ 4, ಭಾಗ 5. ಸರಿಯಾದ ಉತ್ತರ ಆಪ್ಷನ್ ಸಿ ಭಾಗ 4. ಸಂವಿಧಾನದ ಯಾವ ತಿದ್ದುಪಡಿಯ ಮೂಲಕ ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಗಿದೆ ಅಂತ? ಆಪ್ಷನ್ ಎ 40ನೇ ತಿದ್ದುಪಡಿ, ಬಿ 42ನೇ ತಿದ್ದುಪಡಿ, ಸಿ 44ನೇ ತಿದ್ದುಪಡಿ, ಡಿ 52ನೇ ತಿದ್ದುಪಡಿ. ಸರಿಯಾದ ಉತ್ತರ ಆಪ್ಷನ್ ಬಿ 42ನೇ ತಿದ್ದುಪಡಿಯ ಮೂಲಕ ಮೂಲಭೂತ ಹಕ್ಕುಗಳನ್ನು, ಮೂಲಭೂತ ಕರ್ತವ್ಯಗಳನ್ನು ನಮ್ಮ ಭಾರತ ಸಂವಿಧಾನದಲ್ಲಿ ಸೇರಿಸಲಾಗಿದೆ. ಮೂಲ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳು ಇದ್ದಿರಲಿಲ್ಲ. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಮತ ಚಲಾಯಿಸಲು ಕನಿಷ್ಠ ವಯಸ್ಸು ಎಷ್ಟಾಗಿರಬೇಕಂತ? ವೋಟಿಂಗ್ ಏಜ್. ಎ 21 ವರ್ಷ, ಬಿ 19 ವರ್ಷ, ಸಿ 18 ವರ್ಷ, ಡಿ 25 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಸಿ 18 ವರ್ಷಗಳು ಆಗಿರಬೇಕು ಕನಿಷ್ಠ. ಮುಂದಿನ ಪ್ರಶ್ನೆ, ಸಂವಿಧಾನ ಪೀಠಿಕೆಯು ಎಷ್ಟು ಬಾರಿ ತಿದ್ದುಪಡಿಗೆ ಒಳಪಟ್ಟಿದೆ ಅಂತ? ಎ 2 ಬಾರಿ, ಬಿ 3 ಬಾರಿ, ಸಿ 1 ಬಾರಿ, ಡಿ ಇದುವರೆಗೆ ತಿದ್ದುಪಡಿ ಆಗಿಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ 1 ಬಾರಿ ಸಂವಿಧಾನ ಪೀಠಿಕೆಯು ತಿದ್ದುಪಡಿಗೆ ಒಳಪಟ್ಟಿದೆ.
ಕೊನೆಯದಾಗಿ ವಿಜ್ಞಾನದ 10 ಪ್ರಶ್ನೆಗಳು. ಒಂದು, ವಿದ್ಯುತ್ ಪ್ರವಾಹದ ಘಟಕ ಯಾವುದು ಅಂತ. A ohm, B volt, C watt, D ampere. ಸರಿಯಾದ ಉತ್ತರ ಆಪ್ಷನ್ ಡಿ ಅಂಪಿಯರ್ ಆಗಿದೆ. ಮಾನವನ ದೇಹದಲ್ಲಿರುವ ಅತಿ ದೊಡ್ಡ ಗ್ರಂಥಿ ಯಾವುದು ಅಂತ. ಎ ಮೇದೋಜೀರಕ ಗ್ರಂಥಿ, ಬಿ ಥೈರಾಯ್ಡ್ ಗ್ರಂಥಿ, ಸಿ ಯಕೃತ ಗ್ರಂಥಿ, ಡಿ ಮೂತ್ರಪಿಂಡ. ಸರಿಯಾದ ಉತ್ತರ ಆಪ್ಷನ್ ಸಿ ಯಕೃತ, ಲಿವರ್. ಇದು ಮಾನವನ ದೇಹದಲ್ಲಿರುವ ಅತಿ ದೊಡ್ಡ ಗ್ರಂಥಿ. ಕಬ್ಬಿನ ತುಕ್ಕು ಹಿಡಿಯಲು ಅಗತ್ಯವಿರುವ ಪ್ರಮುಖ ವಸ್ತುಗಳು ಯಾವುವು ಅಂತ. ಎ ಸಾರಜನಕ ಮತ್ತು ಆರ್ದ್ರತೆ, ಬಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ಆರ್ದ್ರತೆ, ಸಿ ಆಮ್ಲಜನಕ ಮತ್ತು ಆರ್ದ್ರತೆ, ಡಿ ಜಲಜನಕ ಮತ್ತು ಆಮ್ಲಜನಕ. ಸರಿಯಾದ ಉತ್ತರ ಆಪ್ಷನ್ ಸಿ ಆಮ್ಲಜನಕ ಮತ್ತು ಆರ್ದ್ರತೆ. ಯಾವ ಜೀವಸತ್ವದ ಕೊರತೆಯಿಂದ ಇರುಳುಗಣ್ಣು, ನೈಟ್ ಬ್ಲೈಂಡ್ನೆಸ್ ಉಂಟಾಗುತ್ತದೆ ಅಂತ. A vitamin B, B vitamin C, C vitamin D, D vitamin A. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಎ ಕೊರತೆಯಿಂದ ಇರುಳುಗಣ್ಣು ಉಂಟಾಗುತ್ತದೆ. ಶಬ್ದವು ಇದರ ಮೂಲಕ ವೇಗವಾಗಿ ಚಲಿಸುತ್ತದೆ. ಎ ಗಾಳಿ, ಬಿ ನೀರು, ಸಿ ನಿರ್ವಾತ, ಡಿ ಘನವಸ್ತುಗಳು. ಸರಿಯಾದ ಉತ್ತರ ಆಪ್ಷನ್ ಡಿ ಘನವಸ್ತುಗಳಲ್ಲಿ ಶಬ್ದವು ವೇಗವಾಗಿ ಚಲಿಸುತ್ತದೆ. ಆವರ್ತಕ ಕೋಷ್ಟಕದ ಅನ್ವೇಷಕ ಯಾರು ಅಂತ. A John Dalton, B Ernest Rutherford, C Dmitri Mendeleev, D Niels Bohr. ಸರಿಯಾದ ಉತ್ತರ ಆಪ್ಷನ್ ಸಿ ಡಿಮಿಟ್ರಿ ಮೆಂಡ್ಲೀವ್. ದ್ಯುತಿ ಸಂಶ್ಲೇಷಣೆಯ ಪ್ರಕ್ರಿಯೆಯಲ್ಲಿ ಸಸ್ಯಗಳು ಯಾವ ಅನಿಲವನ್ನು ಹೀರಿಕೊಳ್ಳುತ್ತವೆ ಅಂತ. ಎ ಆಮ್ಲಜನಕ, ಬಿ ನೈಟ್ರೋಜನ್, ಸಿ ಜಲಜನಕ, ಡಿ ಕಾರ್ಬನ್ ಡೈಆಕ್ಸೈಡ್. ಸರಿಯಾದ ಉತ್ತರ ಆಪ್ಷನ್ ಡಿ ಕಾರ್ಬನ್ ಡೈಆಕ್ಸೈಡ್. ಒಂದು ವಸ್ತುವಿನ ತೂಕವು ಭೂಮಿಯ ಮೇಲ್ಮೈಯಲ್ಲಿ ಎಲ್ಲಕ್ಕಿಂತ ಹೆಚ್ಚು ಇರುತ್ತದೆ. ಎ ಸಮಭಾಜಕ ವೃತ್ತದಲ್ಲಿ, ಬಿ ಪರ್ವತದ ತುದಿಯಲ್ಲಿ, ಸಿ ಧ್ರುವಗಳಲ್ಲಿ, ಡಿ ಭೂಮಿಯ ಕೇಂದ್ರದಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಧ್ರುವಗಳಲ್ಲಿ, ಧ್ರುವ ಪ್ರದೇಶಗಳಲ್ಲಿ ಹೆಚ್ಚಿರುತ್ತದೆ. ಬ್ಯಾಕ್ಟೀರಿಯಾದಿಂದ ಉಂಟಾಗುವ ರೋಗ ಯಾವುದು? ಎ ಪೋಲಿಯೋ, ಬಿ ಸಿಡುಬು, ಸಿ ಶೀತ, ಡಿ ಕ್ಷಯ. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಷಯ ರೋಗ.
ಸೂರ್ಯನ ಬೆಳಕು ಮತ್ತು ಶಾಖವು ಭೂಮಿಯನ್ನು ತಲುಪುವ ಪ್ರಕ್ರಿಯೆ ಯಾವುದು? ಎ ವಹನ, ಬಿ ಸಂವಹನ, ಸಿ ವಿಕಿರಣ, ಡಿ ವಿವರ್ತನೆ. ಸರಿಯಾದ ಉತ್ತರ ಆಪ್ಷನ್ ಸಿ ವಿಕಿರಣ. ಇದರ ಮೂಲಕ ಸೂರ್ಯನ ಬೆಳಕು ಭೂಮಿಯನ್ನು ತಲುಪುತ್ತದೆ. Thank you.